ವಾಗಿ ದೃಢತೆ ಇದ್ದರೂ ಕೂಡ ಸಮಾಜಕ್ಕೆ ಒಂದು ಉತ್ತಮ ಸೇವೆ ಸಲ್ಲಿಸುವಲ್ಲಿ ವಿಫಲರಾಗಿರ್ತಾರೆ. ಆದರೆ ಅಂಥವರೆಲ್ಲರಿಗೆ ಅಪವಾದ ಎಂಬಂತೆ ಕುಮಾರಿ ಸವಿತಾ ಹಳ್ಳೂರವರು ವಿಕಲಾಂಗರಾಗಿದ್ದರೂ ಕೂಡ ಸಾಹಿತ್ಯದಲ್ಲಿ ಅವರು ತೋರುವಂತ ಒಂದು ವಿಶಿಷ್ಟತೆ ಹಾಗೂ ಅವರ ನಿಪುಣತೆಯನ್ನ ಕಂಡು ವಾಗಿ ದೃಢತೆ ಇದ್ದರೂ ಕೂಡ ಸಮಾಜಕ್ಕೆ ಒಂದು ಉತ್ತಮ ಸೇವೆ ಸಲ್ಲಿಸುವಲ್ಲಿ ವಿಫಲರಾಗಿರ್ತಾರೆ. ಆದರೆ ಅಂಥವರೆಲ್ಲರಿಗೆ ಅಪವಾದ ಎಂಬಂತೆ ಕುಮಾರಿ ಸವಿತಾ ಹಳ್ಳೂರವರು ವಿಕಲಾಂಗರಾಗಿದ್ದರೂ ಕೂಡ ಸಾಹಿತ್ಯದಲ್ಲಿ ಅವರು ತೋರುವಂತ ಒಂದು ವಿಶಿಷ್ಟತೆ ಹಾಗೂ ಅವರ ನಿಪುಣತೆಯನ್ನ ಕಂಡು ವಾಗಿ ದೃಢತೆ ಇದ್ದರೂ ಕೂಡ ಸಮಾಜಕ್ಕೆ ಒಂದು ಉತ್ತಮ ಸೇವೆ ಸಲ್ಲಿಸುವಲ್ಲಿ ವಿಫಲರಾಗಿರ್ತಾರೆ. ಆದರೆ ಅಂಥವರೆಲ್ಲರಿಗೆ ಅಪವಾದ ಎಂಬಂತೆ ಕುಮಾರಿ ಸವಿತಾ ಹಳ್ಳೂರವರು ವಿಕಲಾಂಗರಾಗಿದ್ದರೂ ಕೂಡ ಸಾಹಿತ್ಯದಲ್ಲಿ ಅವರು ತೋರುವಂತ ಒಂದು ವಿಶಿಷ್ಟತೆ ಹಾಗೂ ಅವರ ನಿಪುಣತೆಯನ್ನ ಕಂಡು ವಾಗಿ ದೃಢತೆ ಇದ್ದರೂ ಕೂಡ ಸಮಾಜಕ್ಕೆ ಒಂದು ಉತ್ತಮ ಸೇವೆ ಸಲ್ಲಿಸುವಲ್ಲಿ ವಿಫಲರಾಗಿರ್ತಾರೆ. ಆದರೆ ಅಂಥವರೆಲ್ಲರಿಗೆ ಅಪವಾದ ಎಂಬಂತೆ ಕುಮಾರಿ ಸವಿತಾ ಹಳ್ಳೂರವರು ವಿಕಲಾಂಗರಾಗಿದ್ದರೂ ಕೂಡ ಸಾಹಿತ್ಯದಲ್ಲಿ ಅವರು ತೋರುವಂತ ಒಂದು ವಿಶಿಷ್ಟತೆ ಹಾಗೂ ಅವರ ನಿಪುಣತೆಯನ್ನ ಕಂಡು.